ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Anu Amith vlogs and cooking ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಯಾವುದೇ ಅಡುಗೆ ವಿಡಿಯೋನ ಹಾಕ್ತಾ ಇಲ್ಲ, ಯಾಕಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ರಾಯರ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಸೊ ನಾನು ಯಾವ ರೀತಿ ರಾಯರ ಪೂಜೆಯನ್ನು ಮಾಡ್ತೀನಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗುರುವಾರ ಆಗಿರೋದ್ರಿಂದ ನಾವು ಫಸ್ಟು ನೆಲ ಎಲ್ಲ ತೊಳ್ಕೊಂಡ್ಬಿಟ್ಟು ಆಮೇಲೆ ದೇವ್ರ ಕೋಣೆಯನ್ನು ಸ್ವಚ್ಛ ಮಾಡ್ಕೊಳ್ತೀವಿ. ಸೊ ನಾನು ಎಲ್ಲ ನೆಲ ಎಲ್ಲ ತೊಳ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಂಡ್ಬಿಟ್ಟು ದೇವ್ರ ಕೋಣೆಯನ್ನು ಸ್ವಚ್ಛ ಮಾಡ್ಕೊಳ್ತಾ ಇದ್ದೀನಿ. ಸೊ ದೇವ್ರ ಕೋಣೆನೆಲ್ಲ ಒರೆಸ್ಕೊಂಡ್ಬಿಟ್ಟು ಆ ನಂತರ ದೇವ್ರ ಫೋಟೋನೆಲ್ಲ ಒರೆಸ್ಕೊಂಡು ದೇವ್ರ ಫೋಟೋಗೆ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಬಿಟ್ಟು ಅದಾದ ನಂತರ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇವಾಗ ದೇವ್ರ ಕೋಣೆನ ಸ್ವಚ್ಛ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ದೇವ್ರ ಕೋಣೆ ಚಿಕ್ಕದು. ಸೊ ಮನೆ ಕಟ್ಟಿಸ್ಬೇಕಾದ್ರೆ ದೇವ್ರ ಕೋಣೆನ ಕಟ್ಟಿಸಿಲ್ಲ. ಸೊ ಹಾಗಾಗಿ ಈ ರೀತಿ ಚಿಕ್ಕದಾಗಿ ಇಟ್ಕೊಂಡಿದ್ದೀವಿ. ಮೊದಲು ದೇವ್ರ ಕೋಣೆನ ಒರೆಸ್ಕೊಂಡ್ಬಿಟ್ಟು ಆಮೇಲೆ ದೇವರ ಫೋಟೋಗಳ್ನೆಲ್ಲ ಒರೆಸ್ಕೊಂಡು ವಿಭೂತಿ ಅರಿಶಿನ ಕುಂಕುಮ ಇಟ್ಬಿಟ್ಟು ದೇವ್ರ ಕೋಣೆಗೆ ಇಡ್ತೀವಿ. ಸೊ ಇವಾಗ ರಾಯರ ಫೋಟೋನೂ ಕೂಡ ಒರೆಸ್ಕೊಂಡ್ಬಿಟ್ಟು ವಿಭೂತಿ ಅರಿಶಿನ ಕುಂಕುಮನ ಇಟ್ಕೊಂಡು ಅದಾದ ನಂತರ ದೇವ್ರ ಕೋಣೆಗೆ ಇಟ್ಕೊಳ್ತೀವಿ. ಸೊ ನಾನು ರಾಯರ ಪೂಜೆ ಮಾಡೋದಕ್ಕೆ ಹಿಡ್ದು 2 ತಿಂಗಳಾಯಿತು. ಸೊ 2 ತಿಂಗಳಿಂದ ರಾಯರ ಪೂಜೆ ಮಾಡ್ತೀನಿ. ಪ್ರತಿ ಗುರುವಾರನೂ ಕೂಡ ಉಪವಾಸ ಇರ್ತೀನಿ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ಬಿಟ್ಟು ರಾಯರ ಪೂಜೆಯನ್ನು ಮಾಡ್ತೀನಿ. ಹಾಗೆ ಮನೆಯಲ್ಲಿ ಎಲ್ಲೆಲ್ಲಿ ದೇವ್ರ ಫೋಟೋಗಳಿದೆಯೋ ಅದೆಲ್ಲನೂ ಕೂಡ ಒರೆಸ್ಕೊಂಡ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ತೀವಿ. ಹಾಗೆಯೇ ದೇವ್ರ ಕೋಣೆಯಲ್ಲಿರುವಂತಹ ದೀಪ ಆಗಲಿ, ಕಳಸ ಆಗಲಿ, ಮತ್ತು ಗಂಟೆ ಪ್ರತಿಯೊಂದೂ ಕೂಡ ಈ ರೀತಿ ತೊಳ್ಕೊಂಡ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ ಒಣಗಿಸ್ಕೊಳೋದಕ್ಕೆ. ಸೊ ಒಣಗಿದ ಮೇಲೆ ಕಳಸನ ಕೂರಿಸ್ಕೊಳ್ತೀವಿ. ಈಗ ಒಂದು ಬೌಲ್ಗೆ ಅಕ್ಕಿನ ಹಾಕ್ಕೊಂಡ್ಬಿಟ್ಟು ಒಂದೇ ಒಂದು ಅಡಿಕೆ ಇಟ್ಟು ಅದ್ರ ಮೇಲೆ ಗಣೇಶನ ಕೂರಿಸ್ಕೊಳ್ತಾ ಇದ್ದೀನಿ. ಹಾಗೆ ಗಣೇಶ ಶ್ರೇಷ್ಠವಾದ ಗರಿಕೆಯನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ಕಳಸನ ಕಟ್ಕೊಳ್ತಾ ಇದ್ದೀವಿ. ಸೊ ಈ ರೀತಿ ಮಾಡ್ತೀವಿ ನಾವು ಪೂಜೆ. ಸೊ ನೀವೆಲ್ಲ ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ, ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿರುತ್ತೆ ಈ ಪೂಜೆ. ಹಾಗೆ ಪ್ರತಿಯೊಬ್ಬರೂ ಮಾಡ್ಕೊಳ್ಬೋದು. ಗುರುವಾರ ಅಂದರೆ ರಾಯರ ಪೂಜೆ ಯಾರು ಮಾಡ್ಕೊಳ್ತೀರೋ ಅವರು ಈ ಥರ ಮಾಡ್ಕೊಳ್ಬೋದು. ಸೊ ಕಳಸನ ಕೂರಿಸ್ಬಿಟ್ಟು ನಾನು ದೇವ್ರ ಕೋಣೆಗೆ ಇಡ್ತಾಯಿದ್ದೀನಿ. ಸೊ ನೋಡಿ, ಈಗ ಎಲ್ಲನೂ ರೆಡಿ ಆಯಿತು. ಫೈನಲಾಗಿ ದೇವ್ರ ಫೋಟೋಗಳಿಗೆಲ್ಲ ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಸೊ ನೀವು ಮಲ್ಲಿಗೆ ಹೂವು ಇದ್ದರೆ ಇಟ್ಕೊಳ್ಳಿ. ಸೊ ನಾವು ಹಳ್ಳಿನಲ್ಲಿರೋದ್ರಿಂದ ಮಲ್ಲಿಗೆ ಹೂವು ಇವತ್ತು ಬಂದಿರಲಿಲ್ಲ, ಹಾಗಾಗಿ ಮನೆಯಲ್ಲಿ ಇರೋ ಹೂವನ್ನೇ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ದೀಪಕ್ಕೆ ಎಣ್ಣೆ ಹಾಕಿಬಿಟ್ಟು ಪೂಜೆ ಮಾಡೋಕ್ಕೂ ಮುಂಚೆ, ಅಂದರೆ ದೀಪ ಹಚ್ಚೋಕ್ಕೂ ಮುಂಚೆ ನಾವು ರಾಘವೇಂದ್ರ ಸ್ವಾಮಿಗಳ ಪೀಠನ ಬರಿತೀವಿ. ಸೊ ಪೀಠ ಬರೆದ ಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಪೂಜೆ ಮಾಡಿದ ಮೇಲೆ ಪೀಠ ಬರೀಬಾರ್ದು. ಫಸ್ಟಿಗೆ ಪೀಠ ಬರಿಬೇಕು ಅಂತಂದರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೆದ್ಬಿಟ್ಟು ಪೀಠನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಸೊ ಪೀಠ ಬರಿಬೇಕಾದ್ರೆ ರಾಘವೇಂದ್ರ ಸ್ವಾಮಿಯ ಮಂತ್ರ ಏನಿದೆ ಅದನ್ನು ಹೇಳ್ಕೊಳ್ತಾನೆ ಬರೀಬೇಕು. ಸೊ ನಮಗೆ ಏನೇ ಕಷ್ಟ ಇದ್ರೂ, ನಮಗೆ ಏನೇ ಕೆಲಸ ಆಗಬೇಕು ಅಂತ ಇದ್ರೂ ಮನಸ್ಸಲ್ಲಿ ಅಂದ್ಕೊಳ್ತಾ ಈ ಪೀಠನ ಬರೆದ್ರೆ ಖಂಡಿತವಾಗ್ಲೂ ಅದು ಕೆಲಸ ಆಗುತ್ತೆ. ಹಾಗೆ ಏನೇ ಕಷ್ಟ ಇದ್ರೂ ಅದು ಕಷ್ಟಗಳೆಲ್ಲ ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ನನಗೆ ಆಗಿದೆ ಅದು, ಅದಕ್ಕೋಸ್ಕರ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಈ ಪೀಠ ಬರೆಯೋದು. ಸೊ ಪ್ರತಿಯೊಬ್ಬರೂ ಕೂಡ ಬರ್ಕೊಳ್ಬೋದು ಈ ಪೀಠನ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಈ ಪೀಠನ ಬರೆದಿರ್ತೀವಿ ಅಲ್ವಾ, ಸೊ ಅದನ್ನು ಎಲ್ಲಂದ್ರಲ್ಲೇ ಬಿಸಾಡಬೇಡಿ, ಒಂದು ಹತ್ರ ಇಟ್ಕೊಳ್ಳಿ. ಸೊ ಭಾಳ ಆದಮೇಲೆ ಒಂದು ರಾಘವೇಂದ್ರ ಸ್ವಾಮಿಗಳ ಮಠ ಇರುತ್ತೆ ಅಲ್ವಾ, ಅಲ್ಲೋಗ್ಬಿಟ್ಟು ಕೊಡ್ಬೋದು. ಸೊ ನೋಡಿ, ತುಂಬಾ ಸಿಂಪಲ್ಲು. ಸೊ ನಾವು ಮನಸ್ಸಲ್ಲಿ ಏನೇ ಕಷ್ಟ ಇರಲಿ, ಏನೇ ಕೆಲಸ ಆಗೋದಿದ್ರೂ ಈ ರೀತಿ ಬರೆದ್ಬಿಟ್ಟು, ಬರೆದಾದ್ಮೇಲೆ ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಇಟ್ಬಿಟ್ಟು, ಹೂವು ಇಟ್ಬಿಟ್ಟು ನಂತರ ಪೂಜೆಯನ್ನು ಮಾಡಬೇಕು. ಸೊ ನೋಡಿ, ನಾನು ಪೀಠ ಬರೆದಾದ್ಮೇಲೆ ಈ ರೀತಿ ದೀಪನ ಹಚ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಸೊ ನಾವು ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರೂ ಅದು ಈಡೇರುತ್ತೆ ಈ ಪೀಠ ಬರೆಯೋದ್ರಿಂದ. ಹಾಗೆ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇಲ್ಲ ಅಂದ್ರೂ ಕೂಡ ಈ ಪೀಠ ಬರೆದ್ಬಿಟ್ಟು ಪೂಜೆನ ಮಾಡ್ಬೋದು. ನಾವು ಎಷ್ಟು ಚೆನ್ನಾಗಿ ಶ್ರದ್ಧೆ ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಗೆ ಪೂಜೆಯನ್ನು ಮಾಡ್ತೀವೋ ಅಷ್ಟು ಬೇಗ ನಮಗೆ ರಾಯರ ಅನುಗ್ರಹ ಆಗುತ್ತೆ. ಸೊ ಅದರಲ್ಲಿ ನಾನು ಒಬ್ಬಳು. ಸೊ ಮೊನ್ನೆ ತಾನೇ ನನಗೆ ರಾಘವೇಂದ್ರ ಸ್ವಾಮಿ ಕನಸಲ್ಲಿ ಬಂದು ಹೂವು ಕೊಟ್ಟಂಗೆ ಕನಸು ಬಿದ್ದಿತ್ತು. ಸೊ ನನಗೆ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಎದ್ದು ನೋಡಿದಾಗ, ಯಪ್ಪ ರಾಘವೇಂದ್ರ ಸ್ವಾಮಿ ನನ್ನ ಕನಸಲ್ಲಿ ಬಂದಿತ್ತು, ಹೂವು ಕೊಡ್ತು ಅಂತ ತುಂಬಾ ಖುಷಿ ಆಯಿತು. ಸೊ ನೋಡಿ, ಈಗ ನಾನು ದೇವರಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ. ಸೊ ಕೇಸರಿ ಬಾತ್ ಮಾಡಿದ್ದೆ, ಅದನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ಹಾಗೆ ಬಾಳೆಹಣ್ಣನ್ನು ಕೂಡ ನೈವೇದ್ಯ ಮಾಡ್ತಾಯಿದ್ದೀನಿ. ಸೊ ಲಾಸ್ಟಲ್ಲಿ ಪೂಜೆ ಆದಮೇಲೆ ಈ ರೀತಿ ಏನಾದರೂ ಹಣ್ಣಿದ್ದರೆ ಹಣ್ಣಿಂದ ನೈವೇದ್ಯ ಮಾಡಿ, ಅಥವಾ ಕಡಲೆ ಸಕ್ಕರೆ ಆದ್ರೂ ಕೂಡ ನೈವೇದ್ಯ ಮಾಡ್ಬೋದು, ಅಥವಾ ಹಾಲನ್ನು ಕೂಡ ನೈವೇದ್ಯ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನೈವೇದ್ಯ ಮಾಡ್ಕೊಳ್ಳಿ. ಸೊ ಇಷ್ಟೇ ಪೂಜೆ, ತುಂಬಾ ಚೆನ್ನಾಗಾಯಿತು ಇವತ್ತು ಪೂಜೆ. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ನಾನು ಯಾವ ರೀತಿ ರಾಯರ ಪೂಜೆ ಮಾಡ್ತೀನಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಕೂಡ ಈ ರೀತಿ ಸರಳವಾಗಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಆದಷ್ಟು ಬೇಗ ರಾಯರ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you for watching.